ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಈ ಟ್ರಸ್ಟಿನ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ನನ್ನ ಪತ್ರಕರ್ತ ಮಿತ್ರರು ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ರೈತ ಮುಖಂಡರೇ, ಇವತ್ತು ಬಹಳ ಒಂದು ಅತ್ಯುತ್ತಮವಾದ ಕೆಲಸ ಈ ಸಮಿತಿ ವತಿಯಿಂದ 20 ವರ್ಷಗಳ ಕಾಲ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಇವತ್ತು ಈ ದೇಶದ ಬೆನ್ನೆಲುಬು ರೈತರು. ಈ ರೈತರು ಯಾವತ್ತಿದ್ರು ಇವತ್ತು ರೈತರು ಬೆಳೆದ್ರೆ ಮಾತ್ರ ಇವತ್ತು ಈ ದೇಶದಲ್ಲಿ ಬೆಳೆ ಕಾಣೋದು, ಏನು ನಾವು ಊಟ ಮಾಡಲಿಕ್ಕೆ ಅನ್ನ ಸಿಗೋದು. ಅಂಥ ಸಂದರ್ಭದಲ್ಲಿ ಇವತ್ತೇನು ಮೊದಲನೇ ವರ್ಷ ಇವತ್ತು ಈ ರೈತರ ಹಬ್ಬ, ಈ ರೈತರ ಹಬ್ಬ ಇವತ್ತು ಇಲ್ಲಿ ಪಾಲ್ಗೊಂಡಿದ್ದೀನಲ್ಲ, ನನಗೊಂದು ಇವತ್ತು ಸಂಭ್ರಮ ಆಚರಣೆಯಲ್ಲಿ ನಾನು ಒಬ್ಬನ ಪಾಲ್ಗೊಂಡಿದ್ದಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಅದಕ್ಕಾಗಿ ಇವತ್ತು ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ ಈ ಹಬ್ಬಕ್ಕೆ 5 ಲಕ್ಷ, ಇವತ್ತು 5 ಲಕ್ಷವನ್ನು ಕೊಡುವಂತ ಕೆಲಸ ಮೊನ್ನೆ ನಮ್ಮ ಸರ್ಕಾರ ಬಂದಾಗ್ಲಿಂದ ಪ್ರಾರಂಭ ಆಗಿದೆ. ಮುಂಚೆ 3 ಲಕ್ಷ ಕೊಡ್ತಾ ಇದ್ರು, ಇವತ್ತು 5 ಲಕ್ಷ ಇವತ್ತು ರೈತರ ಹಬ್ಬಕ್ಕಾಗಿ ಇವತ್ತು ಮುಡಿಪಾಗಿಟ್ಟು ಈ ರೈತರ ಹಬ್ಬ ಇವತ್ತೇನು ಹೊಸ ಬಿತ್ತನೆ ನಡೆಯುತ್ತೆ, ಈ ಹಬ್ಬದಿಂದ ಪ್ರಾರಂಭ ಆಗುತ್ತೆ. ಅದಕ್ಕಾಗಿ ಇವತ್ತು ಈ ಅನೇಕ ಗಣ್ಯರು ಇವತ್ತು ಮಾತನಾಡಿದ್ರು, ಎಲ್ಲ ವಿಚಾರಗಳನ್ನ ಹೇಳಿದ್ದಾರೆ. ತಾವು ಇವತ್ತು ಏನು ಯುವಕರಿಗೆ ಕೊಲ್ಲೆತ್ತುವಂತ ಸ್ಪರ್ಧೆ ಇಟ್ಟಿದ್ದೀರಿ, ಯುವಕರನ್ನ ಪ್ರೋತ್ಸಾಹಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಇವತ್ತೇನು ಈಗ ನಮ್ಮ ಹಿರಿಯರು ಹೇಳ್ದಂಗೆ, ವೆಂಕಟರಾವ್ ನಾಡಗೌಡರು ಹೇಳ್ದಂಗೆ, ಇವತ್ತೇನು ಎತ್ತುಗಳು ಪುರಾಣದ ಏನು ಹಳೆ ಪದ್ಧತಿಯನ್ನ ಮತ್ತೆ ಇವತ್ತು ಹೊಸ ಪದ್ಧತಿಗೆ ಕೃಷಿಯನ್ನು ತಗೊಂಡು ಹೋಗ್ಬೇಕು ಅಂತೇಳಿ ಹಬ್ಬಗಳು ನಡೀತಾ ಇದೆ. ಇವತ್ತೇನು ಟ್ರ್ಯಾಕ್ಟರ್ ಎಷ್ಟು ಹೆಚ್ಚು ಇದಾವೆ, ಇನ್ನು ಎತ್ತುಗಳು ಹೆಚ್ಚಾಗಬೇಕು. ಇವತ್ತೇನು ನಾವು ಈ ಕೃಷಿಗ ಕುಟುಂಬದಿಂದ ನಾವು ನೀವೆಲ್ಲರೂ ಬಂದಿದ್ದೀವಿ. ಎಲ್ಲರೂ ಈ ಹಬ್ಬದಲ್ಲಿ ಪಾಲ್ಗೊಂಡದಕ್ಕೆ ಮತ್ತೊಮ್ಮೆ ನಾನು ನಮ್ಮ ಸರ್ಕಾರದ ವತಿಯಿಂದ ಧನ್ಯವಾದಗಳು ಹೇಳಿ ನನ್ನ ಮಾತುಗಳಿಗೆ ವಿರಾಮ.
ಅಲ್ಲಿಗೆ ಬಿಡಕಂತ ಮನೆಗೆ ಲಕ್ಷ್ಮಿ ಬಂದ್ಲಂತ ತರ್ತಿದ್ವಿ. ಈಗ ಯಾವ್ದನ ಒಂದ್ ಚೀಲ ಮನೆಗೆ ಬರ್ತಾನೆ, ಅಲ್ಲೇ ಹಂಗ ಹೊಲ್ದಾಗ್ಲಿಂದ ಹೊಲ್ದಾಗ ಹೋಗ್ಬಿಡ್ತಾಳೆ ಲಕ್ಷ್ಮಿ. ಹಂಗಾಗಿ ನಮ್ಗೆ ಬಡತನ ಹೋಗುವಲ್ದು. ನೀವೇನು ಗಳಿಸಿದ್ರು ಹಂಗ ಹೊರಗೆ ಹೋಗ್ತೈತೆ ಅದು. ಅಂತ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ನಮ್ಮ ಎಲ್ಲ ಸಂಸ್ಕೃತಿಗಳನ್ನ ಆಚರಣೆ ಮಾಡೋದಕ್ಕೆ ಈ ತರದ ಹಬ್ಬಗಳನ್ನ ಮಾಡಿದಾಗ ನಮಗೆ ನೆನಪು ಬರ್ತತೆ, ನಾವು ಸಣ್ಣವರಿದ್ದಾಗ ಏನ್ ನೋಡಿದ್ವಿ, ಏನು ಕರಿಗಳು ಹೆಂಗ್ ಮಾಡ್ತಿದ್ರು ಅಂತಕ್ಕಂಥದ್ದು. ಇಂತಹ ಹಬ್ಬವನ್ನ ಆಚರಣೆ ಮಾಡುವುದರ ಮೂಲಕ ರೈತ ತನ್ನ ಬದುಕನ್ನ ಕಟ್ಟಿಕೊಳ್ಳುವುದಕ್ಕೆ ಆ ಭಗವಂತ ಕರುಣೆಯನ್ನ ತೋರ್ಲಿ, ಬೆಳೆ ಬರ್ಲಿ, ಎರಡು ಎರಡು ಬೆಳೆ ಬೆಳೆಯೋದಕ್ಕೆ ನೀರು ಸಿಗಲಿ ಅನ್ನುವ ವಿನಂತಿಯೊಂದಿಗೆ ಏನು ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅವರ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ವರೆಗೆ ಆಗಿದೆ. ಇದಕ್ಕೆ ಕಾರಣ 18 ವರ್ಷವರೆಗೂ ಅದೇ 3 ಲಕ್ಷದಾಗ ಇದ್ವಿ. ಆದರೆ ಈ 2 ವರ್ಷದಿಂದ ಹಂಪನಗೌಡರು ನಮ್ಗೆ ವಿಚಾರನೇ ಗೊತ್ತಿದ್ದಿಲ್ಲ. ಅವ್ರು ಏನಂದ್ರೆ, ನೋಡಪ್ಪ ನೀವು ಜಿಲ್ಲಾ ಲೆವೆಲ್ ಇಡ್ರಿ, ಇನ್ನೂ 2 ಲಕ್ಷ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರ ಪ್ರಕಾರ ಈ ಜಿಲ್ಲಾ ಲೆವೆಲ್ ನಾವು ಹೋದ ವರ್ಷದ ಜಿಲ್ಲಾ ಲೆವೆಲ್ ಇಟ್ಟಿವಿ. ಅವ್ರಿಗೆ ಎಲ್ಲರೂ ಚಪ್ಪಾಳೆ ತಟ್ಟಬೇಕು ಅವರ ವಂದನೆ. ಅವರ ವಿಚಾರ ನಮಗೆ ಯಾರಿಗೂ ಗೊತ್ತಿದ್ದಿಲ್ಲ. ಅಂತ ವಿಚಾರದಿಂದ ಅವ್ರು ಹೇಳಿದ್ರು ಜಿಲ್ಲಾ ಲೆವೆಲ್ಗೆ ಇಡ್ರಿ, ಇನ್ನೂ 2 ಲಕ್ಷ ಮಾಡಮ್ಮ. ಈ ವರ್ಷ ಕೂಡ ಹೇಳಿದ್ರು ಇನ್ನ ಜಾಸ್ತಿ ಪ್ರೋಗ್ರಾಮ್ ಇಡ್ರಿ, ಇನ್ನ ಯಾವನ್ನ ಬೆದ್ಲಿ ಬೆದ್ಲಿ ಪ್ರೋಗ್ರಾಮ್ ಇಡ್ರಿ, ಇನ್ನೂ ಜಾಸ್ತಿ ಮಾಡೋಣ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ ನಮಗೆ ಎಲ್ಲ ರೈತರಿಗೂ. ಅವರಿಗೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮುಂದೆ ಇಲ್ಲಿ ಬರ್ತಕ್ಕಂಥ ಎಲ್ಲ ಯುವಕ ರಾಜಕಾರಣಿಗಳು ಇದರಿಂದ ಒಂದು 50 ಲಕ್ಷದವರೆಗೂ ಮಾಡಿ ಜಿಲ್ಲಾ ಲೆವೆಲಿಗೂ ಎಲ್ಲ ಏನಪ್ಪಾ ಅಂದರೆ ರಾಜ್ಯ ಲೆವೆಲಿಗೂ ಹೆಚ್ಚಿನ ಒಂದು ಪ್ರಸಿದ್ಧಿ ಮಾಡ್ಬೇಕಂತ ಹೇಳಿ ಬೇಡಿಕೊಳ್ಳುತ್ತಾ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಒಡನೆ ತಮ್ಮ ಕೃಷಿ ಚಟುವಟಿಕೆಯಲ್ಲಿ ಹೇಗೆ ತೊಡಗ್ತಾರೋ ಅದೇ ರೀತಿ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಅವರು ಈ ಒಂದು ಸ್ಪರ್ಧೆ ತಮ್ಮ ಎತ್ತು ಬಹಳ ಚೆನ್ನಾಗಿ ಎಳಿತಾ ಇದೆ, ಸಾಮರ್ಥ್ಯ ಇದೆ, ನಮ್ಮ ಎತ್ತು ಬಹಳ ಸಾಮರ್ಥ್ಯ ಇದೆ ಅಂತ ಒಂದು ಸ್ಪರ್ಧಾ ಮನೋಭಾವನೆಯಿಂದ ಒಂದು ತಮ್ಮೊಳಗಡೆನೆ ಸ್ಪರ್ಧೆ ಮಾಡುವ ಮೂಲಕ ಸ್ಫೂರ್ತಿಯನ್ನು ತುಂಬಿಕೊಂಡು ತಾವು ಕೂಡ ಕೃಷಿ ಚಟುವಟಿಕೆಯಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಬಹಳ ಸಾಂಪ್ರದಾಯಿಕವಾದಂಥ ನಡ್ಕೊಂಬಂದಂಥ ಒಂದು ಪದ್ಧತಿಯನ್ನ ಅವರು ಇಂದು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಜಿಲ್ಲಾ ಮಟ್ಟದ ಸ್ಪರ್ಧೆಯನ್ನ ಏರ್ಪಡಿಸಿದ್ದಾರೆ, ನಾಳೆ ತಾಲೂಕು ಮಟ್ಟದ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಈ ರೀತಿ ಈ ಒಂದು ಕಾರ್ಯಕ್ರಮಗಳ ಮೂಲಕ ರೈತರ ಜೊತೆಗೆ ನಾವು ಕೂಡ ಇದ್ದೇವೆ ಅಂತೇಳಿ ಈ ಒಂದು ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ಅವರನ್ನು ಹುರಿದುಂಬಿಸಿ ನಾವು ಕೂಡ ನಿಮ್ಮ ಒಟ್ಟಿಗೆ ಇದ್ದೇವೆ, ನಿಮ್ಮ ಶ್ರಮಕ್ಕೆ ಬೆಲೆ ಇದೆ ಅನ್ನೋ ಒಂದು ಸಂದೇಶವನ್ನ ಸಾಂಕೇತಿಕವಾಗಿ ನೀಡುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಬಹಳ ಯಶಸ್ವಿಗೊಳಿಸ್ಲಿಕ್ಕೋಸ್ಕರ ನಾವು ಈ ಟ್ರಸ್ಟಿನ ಅಧ್ಯಕ್ಷರು ಮತ್ತೆ ಎಲ್ಲರನ್ನೂ ಕೂಡ ಕೋರ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು, ವಂದನೆಗಳು.
ಊರಲ್ಲಿ 2005ರಿಂದ ನಾವು ರಾಜಶೇಖರ್ ಗೌಡ್ರನ್ನ ತಿಮ್ಮಯ್ಯ ನಾಯಕ ನೆನೆಸ್ಬೇಕು ನಾವೆಲ್ಲ. ಇವತ್ತು ನಮ್ಮ ಚನ್ನಗೌಡ್ರು ಬಂದ್ರು, ನಾವೆಲ್ಲ APMC member ಇದ್ದೀವಿ. ಚನ್ನಗೌಡ್ರು ಬಂದು ಹಿಂಗ್ ಮಾಡ್ಬೇಕ್ರಿ ಅಂತ ಹೇಳಿದಾಗ ಅವ್ರ ತಂಡ, ಅವಾಗ ನಾವು ಫಸ್ಟ್ನೇ ವರ್ಷ ಬೆಳ್ಳಿ ಕೊಟ್ಟಿವಿ, ಬಹುಮಾನವಾಗಿ ಬೆಳ್ಳಿ ಕೊಟ್ಟಿವಿ. 2-3 ವರ್ಷ ಹೋದ ತಕ್ಷಣನೇ ಬಂಗಾರ ಕೊಟ್ಟಿವಿ APMC ಕಡೆಯಿಂದ. ಇಂಥ ಕಾರ್ಯಕ್ರಮವನ್ನು ಇವತ್ತು ರಾಜಶೇಖರ ಗೌಡರು ಬರ್ಬೇಕಾಗಿತ್ತು, ನಮ್ಮ ತಿಮ್ಮಯ್ಯ ನಾಯಕರು ಬರ್ಬೇಕಾಗಿತ್ತು, ಭೀಮಣ್ಣ ವಕೀಲರು, ಒಬ್ಬರು ಶಂಕರಗೌಡರು, ನಾವು ಎಲ್ಲ ಒಂದು APMC ಸದಸ್ಯರಿದ್ದು, ನಮ್ಮ ರಂಗನಗೌಡರು ಎಲ್ಲರೂ. ಇವತ್ತು ಆ ಕಾರ್ಯಕ್ರಮವನ್ನು ಇವತ್ತು ಹಂಗೆ 10-20 ವರ್ಷ ಆದ್ರೂ ಮುಂದುವರ್ಷ ಹೋಗಿರ್ತಕ್ಕಂಥ ಚನ್ನಗೌಡರಿಗೆ ನಾವು ಕೃತಜ್ಞತೆಗಳು ಸಲ್ಲಿಸ್ಬೇಕು. ನಾವು ಇವತ್ತೆಲ್ಲ ಕಡೆ ಹೋಗಿ ಇವತ್ತು ಚನ್ನಗೌಡರು ಬಿಡಂಗಿಲ್ಲ, ಸೈಕಲ್ ತುಳ್ಕೊಂತ ಬರ್ತಾರೆ ಮನೆಗೆ ಬಂದು ಈ ಕಾರ್ಯಕ್ರಮ ಮಾಡಕ್ಕೆ ಚಿವ್ರಿ ಅಂತೇಳಿ ಎಲ್ಲರೂ ಕೇಳ್ತಾರ. ನಮ್ಮ APMC ಸೆಕ್ರೆಟರಿಗಳು ಹೋದ್ರು ಸಹ ಕೂಡ ಇವತ್ತು ಸಹಕಾರ ಕೊಟ್ಟರು. ಇವತ್ತು ಬಾಡಿಲ್ಲ ಅಂದ್ರೂ ಎಲ್ಲ ಯಾರೇ ಸೆಕ್ರೆಟರಿ ಬಂದ್ರು ಕೂಡ MLA ಅವರ ಆದೇಶದ ಮೇರೆಗೆ ಅವರೆಲ್ಲ ಇವತ್ತು ಈ ಕಾರ್ಯಕ್ರಮಕ್ಕೆ 5-6 ಲಕ್ಷ ದುಡ್ಡು ಕೊಟ್ಟಿದ್ದಾರೆ ಇವತ್ತು APMC ಅವ್ರನ್ನ. ಅವ್ರಿಗೂ ಕೂಡ ನಾವು ಕೃತಜ್ಞತೆಗಳು ಸಲ್ಲಿಸಬೇಕು. ಇವತ್ತು ಎಲ್ಲ ಪತ್ರಿಕೆ ಮಿತ್ರರು ಇದನ್ನೆಲ್ಲ ನಾವು ಬೆಳಕಿಗೆ ಬರಂಗ್ ಮಾಡಿದ್ದು ಅಂತಾರೆ ಪತ್ರಿಕೆದವರು, TV channel ಅವರು. ಇವತ್ತು ಎಲ್ಲ ಕಡೆ ಬಂದಾರೆ ಇವತ್ತು ಜನ. ನಿಮ್ಮ ಪೇಪರ್ ನೋಡಿ, TV local TV ನೋಡಿ, ನಿಮಗೆ ಕೂಡ ನಾವು ಕೃತಜ್ಞತೆಗಳು ಸಲ್ಲಿಸಬೇಕು. ನಾಡಗೌಡರು, ಬಸವನಗೌಡರು ಮಾತಾಡಿದಂಗೆ, ನಮ್ಮ ಯಡಿಯೂರವ್ರು ಮಾಡಿದಂಗ ಇವತ್ತು ಯುವಕ ಪೀಳಿಗೆಗೆ ನಾವಿಲ್ಲಿ ಕುಂತಿರೋರು ನೀವು ಯಾರು ರಥ ನೋಡಿಲ್ಲ, ಯುದ್ಧ ನಾವು ಅದ್ರ ನೋಡಿಲ್ಲ. ನಮ್ಮ ಮಕ್ಕಳಿಗೆ ಬಂಡಿ ಇರುಸಂದ್ರೇನು, ನಗ ಅಂದ್ರೇನು, ನಗ ಸುತ್ತು ಅಂದ್ರೇನು, ಆಡಿ ಅಂದ್ರೇನು, ಕಳೆ ಬಾರ ಅಂದ್ರೇನು, ನಗ ಸುತ್ತು ಅಂದ್ರೇನು ಅಂದ್ರೆ ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. ಇವತ್ತು ಕೂರಿಗೆ ಅಂದ್ರೆ ಗೊತ್ತಿಲ್ಲ, ಉಡಿಚಿಲ್ಲ ಅಂದ್ರೆ ಗೊತ್ತಿಲ್ಲ. ಈ ಪರಿಸ್ಥಿತಿ ನಮ್ಮ ಮಕ್ಕಳಿದಾರ. ನಾವು ಈ ಇದೀವಿ, ನಾವು ರಥ ನೋಡಲಿ ಇವತ್ತು ಒಬ್ರವ್ರ ಫಿಲಿಮ್ ಇತ್ತು, ಸಿನಿಮಾ ನೋಡ್ಕೊಂತ ಕೂತಿದ್ದೆ ನಾವು. ಅದು ಎಲ್ಲ ಇತ್ತು ಇವತ್ತು ರಥ, ಕುದುರೆ, ಬಂಡಿ, ಅದಕ್ಕೆ ಏನ್ ಬೇಕಾದ ಸಾರಥಿ, ಬಿಲ್ಲು, ಬಾಣ ಇದ್ದು ಅದು ನಾವು ನೋಡಿಲ್ಲ ನಮ್ಮ ಮಕ್ಕಳು. ಅದಕ್ಕೆಲ್ಲ ನಾವು ಈಗ ನಾಡುಗಳು ಹೇಳಿದಾಗ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಈ ಟ್ರಸ್ಟ್ನಲ್ಲಿ ನಾವು ವಿನಂತಿ ಮಾಡಿಕೊಳ್ತೀವಿ, ಏನೇ ಕಷ್ಟ ಬಂದ್ರು ಕೂಡ ಈ ರೈತರ ಕಾರ್ಯಕ್ರಮ ಯಶಸ್ವಿಯಾಗಿ ನಮ್ಮ ತಾಲೂಕಿನಲ್ಲಿ ನಡಿಬೇಕು. ಇವತ್ತು ಜಿಲ್ಲಾ ಮಟ್ಟದ್ದು, ನಾಳೆ ತಾಲೂಕು ಮಟ್ಟದ್ದು. ಇವತ್ತು ನೋಡಿ ಬೇರೆ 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 ತಾಲೂಕಿನವರು, ಬೇರೆ ಬೇರೆ ಜಿಲ್ಲೆದವ್ರು ಬಂದಾರ. ಅನಂತಪುರ, ಬಳ್ಳಾರಿ, ರಾಯಚೂರು ಎಲ್ಲಾ ತಾಲೂಕಿನವರು, ಜಿಲ್ಲೆದವ್ರು ಬಂದಾರ. ಅವ್ರಿಗೆ ನಾವು ಬಂದಿರ್ತಕ್ಕಂಥವ್ರಿಗೆ ಕೃತಜ್ಞತೆ ಸಲ್ಲಿಸಬೇಕಾಯ್ತು. ಇವತ್ತು ಎತ್ತುಗಳು ಇಟ್ಕೊಂಡು ಒಂದು ಎತ್ತು ಕಟ್ಟಕ್ ಆಗ್ಲಿ. ಇವತ್ತು ಒಂದು ದಿನ 1000 ರೂಪಾಯಿ ಕೊಡ್ತಂದ್ರೆ ಎತ್ತುಗಳು ಬೇಸಕ್ಕೆ ಲೇಬರ್ಗಳು ಸಿಗಂಗಿಲ್ಲ. ಇವತ್ತು ಪರಿಸ್ಥಿತಿ ಆ ಮಟ್ಟಕ್ಕೆ ಹೋಗೈತಿ ಇವತ್ತು. ಅದಕ್ಕೆ ಎಲ್ಲರೂ ಟ್ರ್ಯಾಕ್ಟರ್ಗಳು. ಹಿಂದಕ್ಕೆ ಕಾಡ ನೀರಾವರಿ ಕಾಡ ಇತ್ತು, ಕಾಡ ಆಫೀಸಾಗ ಎತ್ತು ಬಂಡಿ ಎಲ್ಲ ನಗಸುತ್ತು ಎಲ್ಲ ಕೊಡ್ತಿದ್ರು. ಇವತ್ತು ಕಾಡದ್ರು ಏನು ಕೊಡಕ್ಕಾಗಿಲ್ಲ ಇವತ್ತು. ಯಾಕಂದ್ರೆ ಅವರು ಟ್ರ್ಯಾಕ್ಟರ್ ಸಬ್ಸಿಡಿ ಕೊಡಕತ್ತಾರೆ ಇವತ್ತು. ಟಿಲ್ಲರು, ಪವರ್ ಟಿಲ್ಲರು, ಟ್ರಾಯಲ್ಗೆ ಸಬ್ಸಿಡಿ ಕೊಡಕತ್ತಾರೆ. ಅವಾಗ ಹತ್ರ ಎತ್ತುಗಳು ಕೊಟ್ಬಿಡ್ತಿದ್ರು. ಎರಡೆತ್ತು, ಕೂರ್ಗಿ, ಕುಂಟೆ, ನಗಸುತ್ತು ಎಲ್ಲ ಕೊಡಿದ್ರು ಅವತ್ತು ಕಾಡ ನೀರಾವರಿ ಇಲಾಖೆಯವರು. ಇವತ್ತು ಅವ್ರು ಯಾರು ಅದು ಕೊಡಲಾರ್ದಕ್ಕೆ ಎಲ್ಲಾರು ಟ್ರ್ಯಾಕ್ಟರ್ ಹೋಗ್ಯಾರ ಇವತ್ತು. ಅದಕ್ಕೆಲ್ಲ ನಾವು ಸರ್ಕಾರಕ್ಕೆ ಕೂಡ ಈ ಕಾರ್ಯಕ್ರಮವನ್ನು ಪ್ರತಿ ಜಿಲ್ಲೆದಲ್ಲಿ, ಪ್ರತಿ ಹಳ್ಳಿಗಳಲ್ಲಿ ನಾಡುಗಳು ಹೇಳಿದಾಗ ನಮ್ಮೂರ ಅಗಸು ಬಾಗಿಲಿಗೆ ಬೇರೆ ತಪ್ಪಲು ಕಡಿದ್ರು ಯಾರು ಎತ್ತು ಕರಿ ಎತ್ತೈತೆ ಅಂತ ಹೇಳಿ ಮುಂದುವರೆದ ಅರ್ಧ ಎತ್ತುಗಳೇ ಬೆಳೆದು ಬಂದ್ರೆ ಹತ್ತಿ ನೆಲ್ಲು ಬಂದ್ರಪ್ಪ ಅಂತ ಹೇಳಿ ಹೇಳ್ದಂಗ ಆ ಪದ್ಧತಿ ಇತ್ತು. ಇವತ್ತು ಆ ಪದ್ಧತಿ ಇಲ್ಲ. ಅದಕ್ಕಲ್ಲೇ ಇವತ್ತು ಈ ಟ್ರಸ್ಟಿಯವರು ಎಲ್ಲಾ ಧರ್ಮದವರು ಇದಾರೆ. ಇವತ್ತು ಎಲ್ಲ ಮುಸ್ಲಿಂ ಬಂಗಲ ಎಲ್ಲಾ ಧರ್ಮದವರು ಕರ್ಕೊಂಡ್ ಬರ್ತಕ್ಕಂಥ ಚನ್ನಗೌಡರಿಗೆ ನಾವು ಕೃತಜ್ಞತೆ ಸಲ್ಲಿಸಿ ನನಗೆ ನಾಲ್ಕು ಮಾತು.
ಹುಣ್ಣಿಮೆ ಟ್ರಸ್ಟ್ ಚನ್ನನಗೌಡರ ಮೇಟಿ ಅಧ್ಯಕ್ಷತೆಯಲ್ಲಿ ಕಳೆದ 20 ವರ್ಷಗಳಿಂದಲೂ ಕೂಡ ಈ ಕಡೆ ಸರ್ಕಾರದ ವತಿಯಿಂದ ಮತ್ತು ಗ್ರಾಮೀಣ ರೈತರ ಪರವಾಗಿ ಹಮ್ಮಿಕೊಳ್ತಾ ಇದೆ.
ಎಲ್ಲ ಕ್ರೀಡೆಗಳು ಕೂಡ ನಮ್ಮ ಭಾರತದಲ್ಲಿ ಗ್ರಾಮೀಣ ಕ್ರೀಡೆಗಳನ್ನು ಪ್ರೋತ್ಸಾಹಿಸುವಂತ ಕೆಲಸ. ಗ್ರಾಮೀಣ ಕ್ರೀಡೆಗಳಲ್ಲಿ ಈಗಾಗಲೇ ಈ ಪಾಂಪ್ಲೆಟ್ ನಲ್ಲಿ ಇವತ್ತು ಕಂಡಕ್ಟ್ ಮಾಡ್ತಾ ಇದ್ದಾರೆ. 9 ಕಾಂಪಿಟೇಷನ್ಗಳು ಇಟ್ಟಿದ್ದಾರೆ. ಇವೆಲ್ಲ ಕೂಡ ಗ್ರಾಮೀಣ ರೈತರನ್ನು ಪ್ರೋತ್ಸಾಹಿಸಲು, ನಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ಸದಾ ಪ್ರಯತ್ನ ಅಂತ ಹೇಳಿ ಹೇಳ್ಬೋದು. ಈಗ ನಮ್ಮ ಮಾನ್ಯ ಮಾಜಿ ಸಚಿವರು ಹೇಳಿದ್ದಾರೆ, ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂತ ನಮ್ಮ ಅಣ್ಣವರು ಕೂಡ ಹೇಳಿದ್ದಾರೆ. ಇವೆಲ್ಲವೂ ಕೂಡ ನಾವು ಪ್ರೋತ್ಸಾಹಿಸಿಕೊಳ್ಳುವ ಮೂಲಕ ನಮ್ಮ ವೈವಿಧ್ಯತೆಯನ್ನು, ನಮ್ಮ ಗ್ರಾಮೀಣ ಪರಂಪರೆಯನ್ನು ಉಳಿಸಿಕೊಳ್ಳಲು ಅನುಕೂಲವಾಗುತ್ತೆ. ಈಗಾಗಲೇ ಸರ್ಕಾರ ಕೂಡ 3 ಲಕ್ಷ ಇದ್ದಿದ್ದನ್ನು ಶಾಸಕರ ಮುಖಾಂತರ 5 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾಗಿದೆ. ಇವೆಲ್ಲವೂ ಕೂಡ ಸದ್ಬಳಕೆ ಮಾಡಿಕೊಂಡು ಈ ಕಾರ್ಯಕ್ರಮಗಳನ್ನು ಪ್ರೇರೇಪಿಸಿ ನಾವು ಸಪೋರ್ಟ್ ಮಾಡೋದ್ರಿಂದ ಮುಂದೆ ನಮ್ಮ ಪರಂಪರೆಯನ್ನು ಉಳಿಸ್ಕೊಳ್ಳೋದಕ್ಕೆ ಆಗತ್ತೆ ಅಂತ ಹೇಳಿ ಹೇಳುತ್ತಾ.
ಬರ್ರಿ, ಒಳಗಿದ್ದವ್ರು ಎಲ್ಲರೂ ಹೊರಗೆ ಬರ್ಬೇಕು. ಇದ್ರ ಹೊರಗೆ ಬರ್ರಿ, ಅಷ್ಟು ಮಂದಿ ಎಲ್ಲರೂ ಇದ್ರ ತಟ್ಟಿ ಹೊರಗೆ ಬರ್ರಿ. ಅವರು ಅವಾಗ ಗೊತ್ತಾಗ್ತೈತೆ ಅವ್ರು ಎಷ್ಟು ಮಂದಿ ಇದಾರ ಏನಂತ.
15 ನಿಮಿಷ ಕಾಲಾವಧಿ ಅವಕಾಶ ಕೊಟ್ಟಿದ್ದಾರೆ ಕಮಿಟಿ ಸಭ್ಯರು. ಕೇವಲ ಮಾತ್ರ ಇರಬೇಕಂತ ವಿನಂತಿ, ಡಿಸ್ಟಿಕ್ ಬೇಕಂತ ವಿನಂತಿ. ದಯವಿಟ್ಟು ಎಲ್ಲರೂ ಸೇರ್ಬೇಕು. ಚೆನ್ನಪ್ಪ ಅನಂತಪುರಂ ಅವರು ನೀವು ಕಡೆಯಿಂದ ಅಡ್ವಾನ್ಸ್ ಇರ್ಬೋದಂತ ವಿನಂತಿ. ಒಂದೊಂದು ಜೊತೆಗೆ 15 ನಿಮಿಷ.